ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ಕಾರ, ಮಂಜುನಾಥ್ ಅಂತ.
ಸರ್, ನೀವು ಕೃಷಿ ಮೇಳಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಮೇಡಮ್, ಅಲ್ಲೇ ತ್ರೀ ಇಯರ್ಸ್ ಆಯಿತು.
ನಿಮ್ಗೆ ಏನು ಅನಿಸಿದೆ ಸರ್ Krishi mela ಬಗ್ಗೆ?
ಹೆಚ್ಚು ತಿಳ್ಕೊಳೋದಿದೆ, ನೋಡೋದು ಇದೆ, ಮಕ್ಳಿಗೆ ಮನೋರಂಜನೆಯೂ ಇದೆ, ಕೃಷಿ ಇದೆ.
ಹ್ಞೂ
ಯಾವ ಥರ ರೀತಿ ಸಲಕರಣೆಗಳು, ಯಾವ ರೀತಿ ಕೃಷಿ ಉಪಕರಣಗಳು, ಯಂತ್ರೋಪಕರಣಗಳು ಮತ್ತು ಎಲ್ಲ ರೀತಿ ಕೃಷಿಗೆ ಸಂಬಂಧಪಟ್ಟಿದ್ದು ಮತ್ತು ವಾತಾವರಣಕ್ಕೆ ಸಂಬಂಧಪಟ್ಟಿದ್ದು ಎಲ್ಲ ಪ್ರತಿಯೊಂದು ಇದೆ. ಮತ್ತು ಅಗ್ರಿಕಲ್ಚರ್ ಇದೆ.
ಹ್ಞೂ
ಮತ್ತು ರೈತರು ಬಂದು ತಿಳ್ಕೊಳೋಂಥದ್ದು ಬೇಜಾನಿದೆ. ಅನುಕೂಲ ಆಗೋದ್ರಿಂದ ಅನುಕೂಲ ಆಗೋದು ಇದೆ, ಅನಾನುಕೂಲನೂ ಆಗೋದು ಇದೆ. ಇದರಲ್ಲಿ ಏನು ಅಂತ ಅಂದರೆ ಬಂದು ತಿಳ್ಕೊಂಡು ಹೋಗ್ಬೇಕು, ಸುಮ್ಮನೆ ಬಂದು ನೋಡ್ಬಿಟ್ಟು ಹೋಗೋದಲ್ಲ.
ಹಾಂ
ಹೆಚ್ಚು ಮನೋರಂಜನೆ ಕಾರ್ಯಕ್ರಮಗಳೂ ಇದೆ, ನಡೆಸ್ತಾ ಇದೆ. ಕೃಷಿಗೋಸ್ಕರನೇ ಉತ್ಪನ್ನ ಉತ್ಪನ್ನ ಮತ್ತು ಮಾರುಕಟ್ಟೆಗೆ ಹೊಸದಾಗಿ ಬರ್ತಾ ಇದೆ. ಪ್ರತಿ ಸಲಿನೂ ಬಂದು ವೀಕ್ಷಣೆ ಮಾಡ್ಕೊಂಡು ನೋಡ್ಕೊಂಡು ಹೋದರೆ ಒಂದಿನ ಎಕ್ಸ್ಪೆಂಡಿಚರ್ ಫ್ರೀಯಾಗಿ ಬಂದರೆ ಏನೋ ಅವ್ರಿಗೆ ಫ್ಯೂಚರಲ್ಲಿ ಉಪಯೋಗ ಆಗುತ್ತೆ.
ಓಕೆ, thanks madam. ನಿಮ್ಗೆ ಏನು ಅನಿಸ್ತಿದೆ Krishi mela ಬಗ್ಗೆ?
ಮೇಡಮ್, ನಮಗೂ ಅಂದರೆ ನಾವು ನೋಡಿಲ್ಲ, ಇವತ್ತು ನಾವು ಬಂದಿರೋದು ಫಸ್ಟ್ ಟೈಮ್ ಇದು. ನಮಗೂ ಒಂಥರ ನೋಡೋಕ್ಕೆ ತುಂಬ ಇಷ್ಟ ಆಯಿತು. ಜನದ ವಾತಾವರಣ ಇವೆಲ್ಲ ನೋಡಿದ್ರೆ ಮತ್ತೆ ಮತ್ತೆ ಬರಬೇಕು ಅನಿಸುತ್ತೆ. ತುಂಬಾ ಇಷ್ಟ ಆಯ್ತು madam. Thank you.
Thank you, thank you sir.
Okay, welcome.
ಇವ್ರ ಹತ್ರ ಮಾತಾಡೋದು ಮಾತಾಡು ಮಾತಾಡು.
ಇನ್ನೇನು ಇವನು ಹೇಳ್ದಲ್ಲ.